ಸ್ಟ್ಯಾನ್ಲಿ ಪಿಂಟು ಅವರ ಮೇಲೆ ಆಗಿರುವ ಹಲ್ಲೆ ಖಂಡಿಸಿ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮೂಲಕ ಕೂಡಲೇ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷರು ಚರಣ್ ಜಿತ್ ಅಣದೂರೆ ಹೇಳಿದರು.
ಇವತ್ತು ದಿನಾಂಕ 6-1-2024 ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಜಿಲ್ಲಾ ಘಟಕ ವತಿಯಿಂದ ಇವತ್ತು SP ಸಾಹೇಬರಿಗೆ ಮನವಿ ಕೊಡಲಾಯಿತು. ಕಾರಣ ಏನಂದ್ರಪ್ಪ, ಇವತ್ತು ಕ್ರೈಸ್ತರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಸ್ಟ್ಯಾನ್ ಪಿಂಟು ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ ಕುರಿತು ಇವತ್ತು SP ಸಾಹೇಬರಿಗೆ ಮನವಿ ಕೊಟ್ಟೆವು. ಮತ್ತು ಅವ್ರ ಮೇಲೆ ಹಲ್ಲೆ ಮಾಡಿದಂಥ ದುಷ್ಕರ್ಮಿಗಳಿಗೆ ಬೇಗ ಬಂಧಿಸಿ ಅವ್ರ ಮೇಲೆ ಗುಂಡಾ ಕಾಯ್ದೆ ಹಾಕಿ ಅವರನ್ನು ಗಡೀಪಾರು ಮಾಡಬೇಕೆಂದು ಇವತ್ತು SP ಅವರಿಗೆ ಮನವಿ ಕೊಡಲಾಯಿತು. ಹಾಗೆ ಇದು ಒಂದು ವೇಳೆ ತನಿಖೆ ಆಗದಿಲ್ಲ, ನಾವು ಮುಂದೆ ಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಿ ಬೀದರ್ ಬಂದ್ ಮಾಡಿ ನಾವೊಂದು ಎಚ್ಚರಿಸ್ತೇವೆ. ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ಹಾಗೂ ರಾಜ್ಯ ಸರ್ಕಾರ ಎಚ್ಚರಿಸ್ತೇವೆ. ಚರಣ್ಜಿತ್ ಅಣದೂರೆ, ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಅಧ್ಯಕ್ಷ, ಬೀದರ್. ತನಿಖೆ ಮಾಡೋರಿಗೆ ಇದು ಮಾಡಬೇಕಂತ
ತನಿಖೆ ಮಾಡಿ ಸಂಬಂಧಪಟ್ಟ ಆ್ಯಕ್ಷನ್ ತಗೋಬೇಕಾದ್ರೆ ಮೆಮೊರಂಡಮ್.
ಸರ್, ಅವ್ರ ಮೇಲೆ ತನಿಖೆ ಮಾಡೋರಿಗೆ ಇದು ಮಾಡ್ಬೇಕು ಸರ್. ಬಂಧಿಸ್ಬೇಕು.